ಮೊದಲನೇದಾಗಿ ನಮ್ಮದು ಮೈಕ್ರೋ ಫೈನಾನ್ಸ್ದು ಒಂದು ರಾಜ್ಯಪತ್ರವಾಗಿದೆ. ದಿನಾಂಕ 12/2/2025ರಂದು ಒಂದು ಕರ್ನಾಟಕ ಕಿರು ಅಂದರೆ ಮೈಕ್ರೋ ಸಾಲ, ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ಆಧ್ಯಾದೇಶ ಅಂತ ಅಂದ್ಬಿಟ್ಟು 2025 ದಿನಾಂಕ 12/2/25ರಂದು ಈ ಒಂದು ರಾಜ್ಯಪತ್ರದಲ್ಲಿ ಪ್ರಕಟವಾಗಿದೆ. ಇದರ ಉದ್ದೇಶ ಏನು ಅಂತಂದ್ರೆ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಯಾವುದಾದ್ರೂ ಆರ್ಗನೈಸೇಷನ್ಸು ಲೇವಾದೇವಿದಾರನು ದುಬಾರಿ ಬಡ್ಡಿ ದರಗಳ ಅನುಚಿತ ತೊಂದರೆ ಮತ್ತು ಬಲವಂತದ ವಸೂಲಾತಿ ವಿಧಾನಗಳಿಂದ ಆರ್ಥಿಕವಾಗಿ ದುರ್ಬಲ ಗುಂಪುಗಳು ಮತ್ತು ವ್ಯಕ್ತಿಗಳು, ವಿಶೇಷವಾಗಿ ರೈತರು, ಮಹಿಳೆಯರು ಮತ್ತು ಮಹಿಳಾ ಸ್ವಸಹಾಯ ಗುಂಪುಗಳನ್ನು ರಕ್ಷಿಸಲು, ಆದ ಈ ಒಂದು ಒತ್ತಡದಿಂದ ಮುಕ್ತಗೊಳಿಸಲು ಈ ಒಂದು ಆದ್ಯಾದೇಶವನ್ನು ತರಲಾಗಿದೆ. ಈ ಆದ್ಯಾದೇಶ ಜಾರಿಗೆ ಬರೋದು ತಕ್ಷಣದಿಂದನೇ ಜಾರಿಗೆ ಬರೋದು ಅಂತಂದ್ಬಿಟ್ಟು ಈಗಾಗಲೇ ರಾಜ್ಯಪತ್ರದಲ್ಲಿ ಪ್ರಕಟವಾಗಿದೆ. ಅಂದರೆ 12/2/2025ರ ಅಂದಿನಿಂದಲೇ ಜಾರಿಗೆ ಬರುತ್ತೆ. ಈ ಆದ್ಯಾದೇಶದಲ್ಲಿ ಇರುವುದಾದರೂ RBIನೊಂದಿಗೆ ನೋಂದಾಯಿಸಲಾದ ಯಾವುದೇ ಬ್ಯಾಂಕಿಂಗು ಇದರಲ್ಲಿ ಸೇರಲ್ಲ ಅಥವಾ ಬ್ಯಾಂಕಿಂಗ್ ಏತರ ಹಣಕಾಸು ಕಂಪನಿಗೆ ಅನ್ವಯಿಸತಕ್ಕದ್ದಲ್ಲ ಅಂತಂದ್ಬಿಟ್ಟಿದೆ. ನಾನ್ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಕಂಪನೀಸ್ ಅಂತಂದ್ಬಿಟ್ಟು ಏನಿದೆ ಅವೆರಡೂ ಸೇರಲ್ಲ ಅಂತಂದ್ಬಿಟ್ಟು ಇದರಲ್ಲಿ ಹೇಳಲಾಗಿದೆ. ಅದರಲ್ಲಿ ಡೆಫಿನೇಷನ್ಸ್ ಎಲ್ಲ ಹೇಳ್ತಾ ಹೋಗ್ತಾರೆ. ಏನೇನು ಡೆಫಿನೇಷನ್ ಅಂತಂದ್ರೆ, ಸಾಲಗಾರ ಅಂತಂದ್ರೆ ಯಾರು, ಬಲವಂತದ ಕ್ರಮ ಅಂದ್ರೆ ಏನು, ಬಡ್ಡಿ ಅಂದ್ರೆ ಏನು, ಮತ್ತೆ ಸಾಲ ಅಂದ್ರೆ ಏನು, ಲೇವಾದೇವಿದಾರ ಅಂತಂದ್ರೆ ಏನು. ಅದರಲ್ಲಿ ಲೇವಾದೇವಿದಾರದಲ್ಲಿ ನಾನು ವಿಶೇಷವಾಗಿ ತಮ್ಮ ಗಮನವನ್ನು ಸೆಳೆಯಲಿಕ್ಕೆ ಇಷ್ಟಪಡ್ತೀನಿ. ಡಿಜಿಟಲ್ ಸಾಲ ನೀಡಿಕೆ ಪ್ಲಾಟ್ಫಾರ್ಮ್ ಕೂಡ ಇದರಲ್ಲಿ ಸೇರಿಸಲಾಗಿದೆ. ಸೊ ಅದನ್ನ ಕೂಡ ಸೇರಲಾಗಿದೆ. ನೋಂದಣಿ ಪ್ರಾಧಿಕಾರಿ ಅಂತಂದ್ರೆ ಜಿಲ್ಲಾಧಿಕಾರಿಯನ್ನ ನೋಂದಣಿ ಪ್ರಾಧಿಕಾರಿ ಅಂತಂದ್ಬಿಟ್ಟು ಮಾಡಲಾಗಿದೆ. ಸಮಾಜದ ದುರ್ಬಲ ವರ್ಗ ಅಂತಂದ್ರೆ ಯಾರ್ಯಾರು ಅಂತಂದ್ಬಿಟ್ಟು ಇದರಲ್ಲಿ ವಿಸ್ತೃತವಾಗಿ ಹೇಳಲಾಗಿದೆ. ಇದರಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಮತ್ತು ಸಾಲ ನೀಡಿಕೆ ಏಜೆನ್ಸಿ, ಈ ಸಂಸ್ಥೆಗಳ ಲೇವಾದೇವಿದಾರರ ನೋಂದಣಿ ಅದು ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಆಗುತ್ತೆ. ಸೊ ಅದನ್ನ ಈ ಒಂದು ರಾಜ್ಯಪತ್ರದ ಪ್ರತಿಯನ್ನು ತಮಗೆ ಕೊಡ್ತೇವೆ. ಆ ನಂತರ ಇದರಲ್ಲಿ ನೋಂದಣಿ ಪಡೆಯದೆ ಯಾವುದೇ ಸಾಲಗಳನ್ನು ಮಂಜೂರು ಮಾಡತಕ್ಕದ್ದಲ್ಲ ಮತ್ತು ಯಾವುದೇ ಸಾಲವನ್ನು ವಸೂಲು ಮಾಡತಕ್ಕದ್ದಲ್ಲ. ನೋಂದಣಿ ಆಗಿಲ್ಲ ಅಂತಂದ್ರೆ ಅದಕ್ಕೆ ಇವೆರಡು ಕಂಡೀಷನ್ಸ್ ಇದೆ. ಆನಂತರ 1 ವರ್ಷದ ಅವಧಿಗೆ ನಾವು ನೋಂದಣಿಯನ್ನು ಕೊಡಬೇಕು ಅಂತಂದು ಇದೆ. ಆ ಅವಧಿಯನ್ನು ಉಲ್ಲಂಘನೆ ಮಾಡಿದ್ರೆ ಏನು ದಂಡನೆ ಅಂತಂದ್ಬಿಟ್ಟು ಎಲ್ಲ ಇದೆ. ಮತ್ತೆ ಇದರಲ್ಲಿ ಮುಖ್ಯವಾಗಿ ಸಾಲ ನೀಡಿಕೆ ಮಾನದಂಡಗಳು ಅಂದ್ರೆ ಎಲ್ಲ ತುಂಬಾ ಅತಿ ಕಡುಬಡವ ಇರ್ತಾರೆ, ಅವ್ರಿಗೆ ಸಾಲ ವಾಪಸ್ಸು ಕಟ್ಲಿಕ್ಕಾಗಲ್ಲ. ನೀವು ತಗೊಂಡೋಗ್ಬಿಟ್ಟು 10 ಲಕ್ಷ, 8 ಲಕ್ಷ, 2 ಲಕ್ಷ ಅವನಿಗೆ ಬೆಳಗ್ಗೆ ಸಂಜೆಗೆ ಅವನ ಜೀವನ ಕ್ರಮ ನಡೆಸಿದ್ರೆ ಸಾಕಾಗಿದೆ ಅಂತವನಿಗೆ ನೀವು ಲಕ್ಷಗಟ್ಟಲೆ ಸಾಲ ಕೊಡುವಂಥದ್ದು ಅಂಥದ್ರ ಬಗ್ಗೆ ಕೆಲವೆಲ್ಲ ಎಕ್ಸ್ಪ್ಲನೇಷನ್ ಇದೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಲೇವಾದೇವಿದಾರರು ಭದ್ರತೆಯನ್ನು ಕೋರುವಂತಿಲ್ಲ. ಭದ್ರತೆ ಅಂತಂದ್ಬಿಟ್ಟು ನಮ್ಮಲ್ಲಿ ಕೊಲ್ಯಾಟ್ರಲ್ ಸೆಕ್ಯೂರಿಟಿ ಎಲ್ಲ ತಗೊಳ್ತಾರಲ್ಲ, ಆ ಥರದ ಭದ್ರತೆಯನ್ನು ಕೋರುವಂತಿಲ್ಲ. ಸೊ ಅದ್ರ ಬಗ್ಗೆ ಭದ್ರತೆ ಏನು ಅಂತಂದ್ಬಿಟ್ಟು ನಮ್ಮ ಡೆಫಿನೇಷನ್ ಬಹಳ ಕ್ಲಿಯರ್ ಕಟ್ಟಾಗಿ ಹೇಳಲಾಗಿದೆ. ಸೊ ಆನಂತರದಲ್ಲಿ ಮುಖ್ಯವಾಗಿ ಒಂದು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು, ಈ ಏಜೆನ್ಸಿಗಳು ಬಡ್ಡಿಯ ದರದಲ್ಲಿನ ಪಾರದರ್ಶಕತೆಯನ್ನು ಕಾಪಾಡ್ಕೋಬೇಕು ಅಂತಂದ್ಬಿಟ್ಟು ಒಂದು 4 ವಿವಿಧ ಸ್ಟ್ಯಾಂಡರ್ಡ್ಸ್ನ ಇಟ್ಟಿದ್ದಾರೆ. ಅಂದ್ರೆ ವಿಧಿಸಲಾದ ಪರಿಣಾಮಕಾರಿ ಬಡ್ಡಿಯ ದರ, ಆಮೇಲೆ ಸಾಲಕ್ಕೆ ಲಗತ್ತಾಗಿರುವ ಎಲ್ಲ ಷರತ್ತುಗಳು, ನಿಬಂಧನೆಗಳು, ಯಾರು ಸಾಲ ತಗೊಳ್ತಾನೆ ಅವನಿಗೆ ಕನ್ನಡದಲ್ಲಿ ಇರಬೇಕು, ಆ ನಿಬಂಧನೆಗಳು ಏನು ಅಂತಂದ್ಬಿಟ್ಟು ಅವನು ಓದಿ ಹೇಳಬೇಕು ಅವನಿಗೆ. ಸೊ ಈ ಥರದ್ದೆಲ್ಲ ಒಂದಷ್ಟು ಪಾಯಿಂಟ್ಸು ಅದರಲ್ಲಿ ಕೊಟ್ಟಿದ್ದಾರೆ. ಆನಂತರ ಸಾಲ ಮಂಜೂರು ಮಾಡುವ ಮತ್ತು ವಿತರಣೆ ಮಾಡುವ ಪ್ರಕ್ರಿಯೆಯಲ್ಲಿ ಏನು ಅನುಸರಿಸಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ. ಏನನ್ನ ಅನುಸರಿಸಬೇಕು ಅಂದ್ರೆ ಸಾಲಗಾರರೊಂದಿಗಿನ ಎಲ್ಲಾ ಪತ್ರ ವ್ಯವಹಾರಗಳು ಕನ್ನಡದಲ್ಲಿ ಇರತಕ್ಕದ್ದು. ನಮ್ದು ಯಾವುದೋ based company, Delhi based company ಅಥವಾ ಹೈದರಾಬಾದ್ ಬೇಸ್ಡ್ ಕಂಪನಿ ಅಂತಂದ್ಬಿಟ್ಟು ಯಾವುದೋ ಭಾಷೆಯಲ್ಲಿ, ಹಿಂದಿ ಭಾಷೆಯಲ್ಲಿ ಅಥವಾ ಬೇರೆ ಬೇರೆ ಭಾಷೆಯಲ್ಲಿ ಅದು ಇರತಕ್ಕದ್ದಲ್ಲ. It ought to be in local language, ಕನ್ನಡದಲ್ಲೇ ಇರಬೇಕು ಅಂತಂದ್ಬಿಟ್ಟು ಹೇಳಿದ್ದಾರೆ. ಈ ಥರ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಂತಂದ್ಬಿಟ್ಟು ಸಾಲ ಅರ್ಜಿ ನಮೂನೆಗಳು ಈ ಥರದ್ದೆಲ್ಲ ಒಳಗೊಂಡಿರಬೇಕು, ಬಡ್ಡಿ ದರ ಏನು, ಈ ಥರದ್ದೆಲ್ಲ ಕಂಪ್ಲೀಟ್ ಫ್ಯಾಕ್ಟ್ ಶೀಟ್ ಅಂತಂದ್ಬಿಟ್ಟು ಹೇಳ್ತಾರೆ. ಆ ಫ್ಯಾಕ್ಟ್ ಶೀಟಲ್ಲಿ ಕಂಪ್ಲೀಟ್ ನಿಮ್ಮ ಎಷ್ಟು ಕೊಡ್ತಿದ್ದೀರಾ, ಎಷ್ಟು ಅವಧಿ ನಿಮಗೆ ಬಡ್ಡಿ ತೀರಿಸಲಿಕ್ಕೆ ಕಂತುಗಳನ್ನ ಕೊಡ್ತೀರಾ, ಬಡ್ಡಿ ದರ ಏನು, ಇದು ಬಡ್ಡಿಯನ್ನು ಉಲ್ಲಂಘನೆ ಮಾಡಿದ್ರೆ ಯಾವಾಗ ಅದ್ರ ಮೇಲೆ ಅಂದರೆ ಪ್ರಿನ್ಸಿಪಲ್ ಅಮೌಂಟ್ ಮೇಲೆ ಹಾಕ್ತೀರಾ, ಅದನ್ನು ಸೇರಿಸಿ ಬಡ್ಡಿ ಮೇಲೆ ಹಾಕ್ತೀರಾ ಏನು ಅಂತಂದ್ಬಿಟ್ಟು ಬಹಳ ಡೀಟೇಲಾಗಿ ಈ ಶೀಟಲ್ಲಿ, ಫ್ಯಾಕ್ಟ್ ಶೀಟಲ್ಲಿ ಹೇಳಬೇಕಾಗುತ್ತೆ. ಆಮೇಲೆ ಈ ನೋಂದಣಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅದು ಎಲ್ಲ ಹೇಳಿದ್ದಾರೆ. ನಮ್ಮ ನೋಂದಣಿ ಅಂತಂದ್ರೆ ಹೇಗೆ ಮಾಡಬೇಕು ಅಂತ ಆ ಪ್ರೋಸೆಸ್ಸನ್ನು ಕೂಡ ಹೇಳಿದ್ದಾರೆ. ಆಮೇಲೆ ಈ ಥರದ ಮೈಕ್ರೋ ಫೈನಾನ್ಸಸ್ ಎಲ್ಲ they have to have the regional office, ಅಂದ್ರೆ local office in local area. ಅಂದ್ರೆ ಹಾಸನ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂತಹ ಹಾಸನದ ನಾಗರಿಕರಿಗೆ ಈ ಇವರಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಹಾಸನದಲ್ಲೇ ಅವ್ರದ್ದು ಆಫೀಸ್ ಇರಲೇಬೇಕಾಗುತ್ತೆ. ಅವ್ರನ್ನ ನೋಡಬೇಕು ಅಂದ್ರೆ ಮೈಸೂರಿಗೆ ಹೋಗೋದು. 23ಕ್ಕೆ ಅಂತ್ಯ ಆಗುತ್ತೆ. ಅದು ಕೂಡ 10 ಗಂಟೆಯಿಂದ 1 ಗಂಟೆಗೆ ಇರುತ್ತೆ. ಅದರಲ್ಲಿ ಸುಮಾರು ನಮ್ಮ ಒಟ್ಟು ವಿದ್ಯಾರ್ಥಿಗಳು 16,423 ವಿದ್ಯಾರ್ಥಿಗಳು, ಅಲ್ಲ ಒಟ್ಟು ಎಷ್ಟಪ್ಪ ಟೋಟಲ್ 16,423 ವಿದ್ಯಾರ್ಥಿಗಳು, 7,199 ಬಾಲಕರು ಮತ್ತು ಇದು 9,224. ಇದರಲ್ಲೂ ಬಾಲಕಿಯರೇ ಜಾಸ್ತಿ ನಂಬರ್ಸಲ್ಲಿ ನೋಡಿದ್ರೆ SSLC ಎಕ್ಸಾಮಲ್ಲೂ ಕೂಡ ಬಾಲಕಿಯರ ನಂಬರೇ ಜಾಸ್ತಿ, ಸೆಕೆಂಡ್ PUದ್ರಲ್ಲೂ ಕೂಡ ಬಾಲಕಿಯರೇ ಜಾಸ್ತಿ. ಇದರಲ್ಲಿ 33 ಪರೀಕ್ಷಾ ಕೇಂದ್ರ ಇದೆ. ಇನ್ನು ಉಳಿದಿದ್ದೆಲ್ಲ ಪೊಲೀಸ್ ಬಂದೋಬಸ್ತು, ಜೆರಾಕ್ಸ್ ಅಂಗಡಿ ಇದೆಲ್ಲ ಯಥಾವತ್ತಾಗಿ 200 ಮೀಟರು ಇದನ್ನೆಲ್ಲ ವೆಬ್ಕಾಸ್ಟಿಂಗು, GPS, webcasting ಅದೆಲ್ಲ ಭಾಳಷ್ಟು ಆಗ್ತಿದೆ. ಆಮೇಲೆ ಅದನ್ನು ರಿಲೇ ನೋಡೋದು, ಎಲ್ಲಿ ಏನಾಗ್ತಾ ಇದೆ ಅಂತಂದ್ಬಿಟ್ಟು ನೋಡೋದು, ಇದಕ್ಕೆಲ್ಲ ಕ್ರಮ ತಗೊಂಡಿದ್ದೀವಿ. ಎಸ್.
ಆಯ್ತಾ?
3 ಬಾರಿ ನಾವು ಕಾಂಟ್ಯಾಕ್ಟ್ ಮಾಡಿ ಎಲ್ಲ HMಸ್ನು ಕರೆಸಿ ನಾವು ಹೇಳಿದ್ದೀವಿ, ಹೆಂಗೆ ಮಕ್ಕಳನ್ನ ನೀವು ಇದು ಮಾಡಬೇಕು, ಯಾವ್ಯಾವ ಸಬ್ಜೆಕ್ಟಲ್ಲಿ ಇದಿರ್ತಾರೆ, ಎಷ್ಟು ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಎಲ್ಲ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ಹೇಳಿದ್ದೀವಿ.
ಸರ್, ಈಗ ಮೇಡಮ್, ಈಗ BO ಮತ್ತು ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಇಂಟ್ರಾಕ್ಷನ್ ಮಾಡಿಸ್ತಾ ಇದ್ದೀವಿ.
ಇಂಟ್ರಾಕ್ಷನ್ ಇದೆ, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್.
ಪ್ರತಿ ಶಾಲೆಗೆ
ಹೌದು ಹೌದು,
ಉದಯ್ ಕೊಟ್ಬಿಡಿ,
ಬ್ರೇಕ್ ಮಾಡ್ತಿದ್ದೀವಿ ಸರ್.
ಇಲ್ಲ ಮೊದಲಿಗಿಂತ ಬಹಳ
ಈಗ
ಅವ್ರು ಕೊಟ್ಬಿಡಿ.
ಈ ಬಾರಿ
ಪ್ರತಿ ಶಾಲೆಗೆ ಬೇಕು ಇಂಟ್ರಾಕ್ಷನ್ ಮಾಡಿಸ್ತಾ ಇದ್ದೀವಿ.
ಈಗ ಫುಲ್ ಶಾರ್ಟ್ ಈಗ.
ಅದೇ ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ
ಫುಲ್ ಶರ್ಟ್.
ಇದು ಯೂನಿಫಾರ್ಮ್ ಅಲ್ವಾ ಇವರೆಲ್ಲ ಬರೋದು?
ಅದನ್ನು ಸಂಬಂಧಪಟ್ಟ ಅವ್ರು ಯಾರಿರ್ತಾರೆ ರೂಟ್ ಆಫೀಸರು, ಅವ್ರು ಕೇಳಬೇಕಾಗಿತ್ತು, ಇಲ್ಲಿ ಹಿಂಗೆ ಮಾಡ್ತಿದ್ದೀರಾ ಏನು ಅಂತ ಕೇಳಬೇಕಾಗಿತ್ತು. ಆ ಸಂದರ್ಭಕ್ಕೆ ನಾವು ಯಾರನ್ನು ಕೂಡ ಅಲ್ಲಿ ಹೋಗೋಕ್ಕೆ ಆಗಿಲ್ಲ, ಅಥವಾ ಅವ್ರು ಫೋನ್ ಮಾಡಿದಿದ್ರೆ ನಾವೇ ಹೇಳ್ತಿದ್ವಿ. ಅದಕ್ಕೆ ನಾನು ಹೇಳಿದ್ದು ಹಾಸನದ್ದು ಯಾವಾಗಲೂ ವಿಶೇಷತೆ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಮಾಡ್ರಿ ಅಂತ ಅದಕ್ಕೆ ಹೇಳಿ.